Murali sir, Chinnegowda sir, Vasu sir, ಎಲ್ಲರೂ ಬನ್ನಿ.
ನಮ್ಮ ಮನೇಲಿ ಬಸ್ ಅಂತ ತಿಳ್ಕೊಂಡ್ರಿ ಸಾಕ.
ಹ್ಮ್. ಈಗ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. Thank you so much. Grey Games ತುಂಬಾ ಚೆನ್ನಾಗಿ ಕಾಣಿಸ್ತು, ಟೀಸರ್ ಚೆನ್ನಾಗಿದೆ, ಸಾಂಗ್ ಚೆನ್ನಾಗಿದೆ. ನಮ್ಮ ಅಣ್ಣ ಅಂತೂ ಮುದ್ದು ಮುದ್ದಾಗಿ ಕಾಣಿಸ್ತಾನೆ, ಚಿನ್ನು ಅಂತೂ ಇನ್ನೂ ಮುದ್ದು ಮುದ್ದಾಗಿ ಕಾಣಿಸ್ತಾನೆ. ಇ- ನಂತರ ಟ್ರೈಲರ್ ನೋಡಾದ್ಮೇಲೆ ಮಿಕ್ಕಿದ್ ಮಾತಾಡೋಣ. ಈಗ ಅಶ್ವಿನಿ ಅಕ್ಕ ಅವರು ಟ್ರೈಲರ್ ಲಾಂಚ್ ಅಂತಾರೆ, ಅದಂತಿದ್ದಂಗೆ ಟ್ರೈಲರ್ ಬರುತ್ತೆ, ಅದಾದ್ಮೇಲೆ ಎಲ್ಲ ಮಾತಾಡ್ತಾರೆ. ಕರೆಕ್ಟ್ ಅಮ್ಮ? ಹ್ಮ್ ಸರಿ ಕವನಕ್ಕ.
ಗ್ರೇ ಗೇಮ್ಸ್ ಟ್ರೈಲರ್ ಲಾಂಚ್.
Thank you.
Left side, left side.
ಅವನ್ನ ವಾಸಿ ಮಾಡಿ ಅಂತ ಕಳ್ಸಿದ್ರೆ ನೀವೇ ಅವನ್ ಜೊತೆ ಗೇಮ್ಸ್ ಆಡ್ತಿದ್ದೀರಾ. ಅವನು ನಿನ್ ಹತ್ರ ಏನೋ ಆಟ ಆಡ್ತಿದ್ದಾನೆ, ಏನು ಅಂತ ಯಾರಿಗೂ ಅರ್ಥ ಆಗ್ತಿಲ್ಲ ಅಷ್ಟೇ.
ಮತ್ತೆ ಲೈಫ್ ಇಂಟ್ರೆಸ್ಟಿಂಗ್ ಅನ್ಸಕ್ ಸ್ಟಾರ್ಟ್ ಆಗಿತ್ತು. ಖುಷಿಯಾಗಿರಕ್ ನೀವೆಲ್ಲ ಬಿಡ್ಬೇಕಾ? ಅಭಿ, Shit, shit.
Julie Fernandes ಕೇಸ್ನ ಈ ರೆಡ್ ಹಂಟರ್ ತಲೆ ಕಟ್ಟಿ ಕೇಸ್ನ ಕ್ಲೋಸ್ ಮಾಡ್ಬಿಡಿ.
Just miss. Just miss.
Julie Fernandes case related ಎಲ್ಲಾ ಡೀಟೇಲ್ಸ್ ನನಗೆ ಬೇಕು.
ಈ ಅಮ್ಮ ಮತ್ತೆ ಜೂಲಿ ಫರ್ನಾಂಡಿಸ್ ಕೇಸ್ ಓಪನ್ ಮಾಡ್ತಾ ಇದ್ದಾರೆ ಸರ್.
ತಲೆ ಕೆಟ್ಟಿದೇನ್ರಿ ನಿಮ್ಗೆ?
ಆ ಕೇಸಲ್ಲಿ ತುಂಬಾ ಗ್ಯಾಪ್ಸ್ಗಳಿವೆ.
ರೆಡ್ ಹಂಟರ್ನ ಟ್ರ್ಯಾಕ್ ಮಾಡಕ್ಕೆ ನಮ್ಗಿರೋದು ಇದೆರಡೇ ದಾರಿ.
Hands up! Get out! ನಾವ್ ಇನ್ವೆಸ್ಟಿಗೇಟ್ ಮಾಡ್ತಿರೋ ಕ್ರೈಮ್ ಮೆಟವರ್ಸ್ ಅಲ್ಲಿ ನಡೆದಿದ್ಯೋ ರಿಯಲ್ ವರ್ಲ್ಡ್ ಅಲ್ಲಿ ನಡೆದಿದ್ಯೋ ಅನ್ನೋದೇ ದೊಡ್ಡ ಯಕ್ಷ ಪ್ರಶ್ನೆ ಆಗಿದೆ ಸರ್.
ಟ್ರೈಲರ್ ಹೇಗಿತ್ತು ಅಂತ ನನ್ಗೆ ಕೇಳಿದ್ರೆ ನಾನೇನು ಹೇಳಲಿ?
ಯಾಕಂದ್ರೆ ಇದೊಂದು ಸ್ವಲ್ಪ ಸ್- ಸಾಕಷ್ಟು ವಿಷಯದಿಂದ ಸ್ಪೆಷಲ್ ಟ್ರೈಲರ್, ಅದಕ್ಕೆ.
ನಾನೊಬ್ಬ ಆಡಿಯನ್ಸ್ ಆಗಿ ಹೇಳ ಅಥವಾ ರಾಘು ಫಾದರ್ ಆಗಿ ಹೇಳ ಅಥವಾ ಚಿನ್ನು ತಾತ ಆಗಿ ಹೇಳ?
ಮೂರ್ ತರನೂ ಹೇಳ್ಬೋದು.
ನಾನು ಒಬ್ಬ ಪ್ರೇಕ್ಷಕನಾಗಿ ಮಾತಾಡ್ತೀನಿ. ನನಗೆ ನಿಜವಾಗಿ ಕೂಡ ನಾನು ಸಾಮಾನ್ಯವಾಗಿ ಜಾಸ್ತಿ ಎಲ್ಲೂ ಈ ಟ್ರೈಲರು ಇದ್ರಾಗ ಹೋಗೋದಿಲ್ಲ ಜಾಸ್ತಿ. ಯಾಕಪ್ಪ ಅಲ್ಲಿ ಹೋದಾಗ ಏನಾದ್ರು ಹೇಳಲೇಬೇಕಾಗತ್ತೆ ನಾವು. ಅದು ಚೆನ್ನಾಗಿರಲಿ ಚೆನ್ನಾಗಿರಲಿ ಇರಲಿ ಚೆನ್ನಾಗಿದ್ದಲೇ ಹೇಳಬೇಕಾಗ್ತದೆ. ಆ ಥಿಯೇಟ್ರ್ ರಿಲೀಸ್ ಮಾಡಿದಾಗ ಅವಾಗ ಗೊತ್ತಾಗುತ್ತೆ, ಯಾಕೆ ಎಲ್ಲೋ ತಪ್ಪು ಹೇಳ್ದೆ ಅಂತ ನನ್ನ ಆತ್ಮಸಾಕ್ಷಿಗೆ ವಿರುದ್ಧ ಹೇಳಿದ್ನಲ್ಲ ಅನಿಸುತ್ತೆ. ಆದರೆ ನಾನು ಇವತ್ತು ಆಸ್ ಎ ಒಬ್ಬ ಆಡಿಯನ್ಸ್, ಪ್ರೇಕ್ಷಕನಾಗಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಜವಾಗ್ಲೂ ಕೂಡ ಈ ಡೈರೆಕ್ಟ್ರು ಸಾಲಿಮಠ, ಗಂಗಾಧರ ಸಾಲಿಮಠ ಅವರು ತುಂಬ ಕಷ್ಟಪಟ್ಟು ಮಾಡಿ ಕೆಲಸ ಮಾಡಿದ್ದಾರೆ.
ಗಂಗಾಧರ್ ಸಾಲಿ.
ಆ ಪಾತ್ರಗಳಿಗೆ ಒಳ್ಳೆ ಪಿಕಪ್ ಕೊಡ್ತಿದ್ದಾರೆ ನಿಜವಾಗ್ಲೂ ಕೂಡ. ಅದರಲ್ಲೂ ಎಲ್ಲ ಪಾತ್ರಧಾರಿಗಳು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಫಸ್ಟು ಪ್ರೊಡ್ಯೂಸರ್ ನನ್ನ ಹತ್ರ ಬಂದು.
Okay Ashwini madam, thank you so much. ನೀವು ಕಾರ್ಯಕ್ರಮಕ್ಕೆ ಬಂದ್ರೇನೆ.
ಸರ್, ನಾ ಎಲ್ಲಾ ಮೂವಿನೂ ನೋಡಿದ್ದೀನಿ ಸರ್. ನಿಮ್ದು ಭಾಳ ಅಂದ್ರೆ ಭಾಳ ಇಷ್ಟ. ಎಲ್ಲ ಗೇಮು ನೋಡಿದೀನಿ. ಬಟ್ ಇದೇನು ಸರ್ ಗ್ರೇ ಗೇಮ್, ನಂಗೇನು ಅರ್ಥನೂ ಆಗತ್ತಿಲ್ಲ.
ಮೇ ಟೆಂತ್ ರಿಲೀಸ್ ಆಗುತ್ತೆ.
ಹಾಂ.
ಆನ್ಲೈನ್ ಗೇಮಿಂಗ್ ಬಗ್ಗೆ ಮತ್ತು ಮೆಟಾವರ್ಸ್ ಬಗ್ಗೆ ಆ, ಒಂದು ಎಲ್ಲ ಆ, ಈ ಕಾಲೇಜ್ಗೆ ಹೋಗೋ ಒಂದು ಹುಡುಗರು, ಅವ್ರ ಜನರೇಷನ್ ಇದೆಯಲ್ಲ, ಆ- ಅವ್ರಿಗೆ ಅವ್ರನ್ನ ಬಹಳ ಮುಖ್ಯವಾಗಿ ಇಟ್ಕೊಂಡು ಮಾಡಿರುವಂಥ ಸಿನಿಮಾ.
ಹಾಂ. ಓಕೆ ಸರ್, ನಾವು ಬಾ ನೋಡಿದ್ವಿ, ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ನಮ್ಮ ಉತ್ತರ ಕರ್ನಾಟಕದಿಂದ ಸರ್ ಫಿಲಮ್ಗೆ ಆಲ್ the best. ಹಂಗ ನಾ ಹಾವೇರಿ ಹುಡುಗಿ ಅದೀನಿ. ನಮ್ಮ ಹಾವೇರಿ ಕಡೆಯಿಂದ ಇನ್ನೂ ಆಲ್ the best sir. ನಿಮ್ಗೆ ನಿಮ್ಗೆ ಭೇಟಿಯಾಗಿ ಬಹಳ ಖುಷಿ ಆಯ್ತು. Thank you all.
ಆಯ್ತು ಕಣ, ಹೋಗು.
ಹಾಯ್ ಫ್ರೆಂಡ್ಸ್, ಫಂಕ್ಷನ್ ಮುಗೀತೆ. ಶ್ರೀ, ಊಟಕ್ಕೆ ಹೋಗೋಣ ಫ್ರೆಂಡ್ಸ.
ನಿಂತ್ಕೊಂಡು ಊಟಕ್ಕೆ ಹೋಗಿ ಏನಾದ್ರ ಈಗ, ಇಲ್ಲಾಂದ್ರೆ ಖಾಲಿ.
ಇವೆಂಟ್ ಒಳಗೆ ಊಟಕ್ಕೂ ಐತಿ, ತೋರಿಸ್ತೇನೆ ನೋಡ್ರಿ ನಿಮ್ಗೆ. ಎಲ್ಲಾರು ಊಟ ಮಾಡ್ತಿದ್ದಾರೆ.
ನಾವಂತೂ ಭರ್ಜರಿ ಬ್ಯಾಟಿಂಗ್ ಮಾಡ್ತೀವಿ.
ಎಸ್, ಎಲ್ಲಾರು ಊಟ ಮಾಡ್ತಾರೆ, ನಾವು ಮಾಡ್ತೇವೆ. ಹಾಯ್ ಫ್ರೆಂಡ್ಸ್, ನಾವು ಊಟ ಮಾಡಿದ್ವಿ. ಶ್ರೀ, ಊಟ ಚಲೋ ಇತ್ತು?
ಮಸ್ತ್ ಇತ್ತು.
ನಾವು ಊಟ ಮಾಡಿದ್ವಿ, ಇವೆಂಟ್ ಎಲ್ಲ ಮುಗೀತ, ನಾವೀಗ ವಾಪಸ್ ಹೊಂಟ್ವಿ. ನಾವ್
ವೇ ಟು ಧಾರವಾಡ ಬಿಟ್ಟು ಹೋಗಕ್ ಮನ್ಸಾಗತ್ತಿಲ್ಲ ಆಕ್ಚುಲಿ.
ನಾವ್ ಏನೇನ್ ನೋಡಿದೀವಪ್ಪ ಅಂದ್ರೆ ಇವತ್ತು ಕರ್ನಾಟಕದ ದೇವ್ರು
ರಾಜವಂಶ.
ಅಶ್ವಿನಿ ಮ್ಯಾಮ್ ನೋಡಿದ್ವಿ ನಾವು. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು.
ಸರ್.
ಅವ್ರ ವಂಶದವ್ರನ್ನ ಎಲ್ರನ್ನೂ ನೋಡ್ದಂಗ ಅನಿಸ್ತು ನಮ್ಗೆ, ಹೌದಿಲ್ಲ?
ಎಸ್.
ಎಲ್ಲಾರ್ಗು ನೋಡಿದ್ವಿ, ಭಾಳ ಖುಷಿ ಆಯ್ತು. ಊಟನೂ ಮಾಡಿದ್ವಿ. ಇವಾಗ ನಮ್ಮ ಗಾಡಿ ಹತ್ತೀವಿ, ಧಾರವಾಡಕ್ಕೆ ಹೋಗಿ ಇಳಿತೀವಿ.
ಭಾಳ ಟಯರ್ಡ್ ಆಗೈತೆ ಆಕ್ಚುಲಿ.
ಹಿಂಗ ನಿದ್ದೆ ಬರಾಕತ್ತೇವು.
ಟೈಮ್ ಇವಾಗ ಹತ್ತು ಗಂಟೆ ಆಗುವಂತ, ಬಟ್ ನಾವು ರೀಚ್ ಆಗೋದು ಅರೌಂಡ್ ಸಿಕ್ಸ್ ಸೆವೆನ್ ಆಗತ್ತೆ ಮಾರ್ನಿಂಗ್.
ಎಷ್ಟಾಗೈತೆ? ಸಿಕ್ಸ್ ಸೆವೆನ್ ಆಗುತ್ತೆ, ರೀಚ್ ಆಗ್ತೀವಿ. ಬಾಯ್ ಬಾಯ್.
ಬಾಯ್ ಬಾಯ್.
ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. Kaveri from Haveri. Bye bye.